ಪ್ರೀತಿಯ ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ ನಾನು ನಿಮಗೆ ದ ಪದದ ಬಳಕೆಯ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ಒಂದು ಹಲವಾರು ಉದಾಹರಣೆಗಳನ್ನು ನಿಮಗೆ ಕೊಡ್ತೇನೆ. ಇದರಿಂದ ನಿಮ್ಮ ಕಲಿಕೆಗೆ ಸಾಕಷ್ಟು ಅನುಕೂಲ ಆಗತ್ತೆ. ಕಳೆದ ತರಗತಿಯಲ್ಲಿ ನಾನು ನಿಮಗೆ ಎ ಮತ್ತು ಆನ್ ಪದಗಳ ಬಳಕೆ ಹೇಗಿರಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೆ. ಆ ಪದಗಳ ಬಳಕೆ ಬಗ್ಗೆ ನಾನು ಹೇಳ್ಕೊಟ್ಟದ್ದನ್ನ ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ವಿವರಗಳನ್ನು ನಾನು ಕೊಟ್ಟಾಗ ನೀವು ಅದನ್ನ ನೋಟ್ಸ್ ರೂಪದಲ್ಲಿ ಬರೆದಿಟ್ಕೊಂಡಿದ್ದೀರಿ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಯಾವಾಗಲೂ ನೀವು ಈ ಇಂಗ್ಲಿಷ್ ಕಲಿಕಾ ತರಗತಿಯಲ್ಲಿ ಭಾಗವಹಿಸಬೇಕಾದ್ರೆ ನಿಮ್ಮ ಕೈನಲ್ಲಿ ಯಾವಾಗಲೂ ಒಂದು ನೋಟ್ಬುಕ್ ಮತ್ತೆ ಒಂದು ಪೆನ್ ಇದ್ರೆ ಅನುಕೂಲ. ಆಗ ನಿಮಗೆ ನಾನು ಹೇಳುವಂತ ಮುಖ್ಯವಾದಂತಹ ಅಂಶಗಳೇನಿರುತ್ತೆ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರುತ್ತೆ, ಅದನ್ನ ನೀವು ಗುರ್ತು ಹಾಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಇವತ್ತಿನ ಈ ತರಗತಿಯಲ್ಲಿ ನಾನು ನಿಮಗೆ ದ ಪದದ ಬಗ್ಗೆ ಹೇಳ್ಕೊಡ್ತೇನೆ. ಈ ದ ಪದ ಏನಿದೆ ಅದು ಸಾಕಷ್ಟು ಗೊಂದಲವನ್ನ ನಮಗೆ ತಂದುಕೊಡುತ್ತೆ. ಅದರಲ್ಲೂ ಕನ್ನಡದ ಭಾಷೆಯ ಮಾತಾಡೋರು, ಬಳಕೆದಾರರು ನಾವೇನಿದ್ದೇವೆ, ಯೂಸರ್ಸ್ ಆಫ್ ಕನ್ನಡ ಏನಿದ್ದೇವೆ, ನಮಗೆ ದ ಪದ ಯಾವಾಗಲೂ ಗೊಂದಲವನ್ನ ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ದ ಅನ್ನುವುದಕ್ಕೆ ಸಮಾನಾರ್ಥಕವಾದಂಥ ಸಿನಾನಿಮ್ ಅಂತ ಹೇಳ್ತೇವೆ, ಅಥವಾ ಕನ್ನಡದಲ್ಲಿ ಅದಕ್ಕೆ ಪೂರಕವಾದಂಥ ಒಂದು ಪದ ಇಲ್ಲ. ಹಾಗಾಗಿ ದ ಬಳಕೆಯನ್ನ ನಾವು ಮಾಡಬೇಕಾದ್ರೆ ಸಾಕಷ್ಟು ಗೊಂದಲಕ್ಕೆ ಒಳಗಾಗ್ತೇವೆ. ಎ ಮತ್ತೆ ಆನ್ ಪದದ ಬಳಕೆ ಹಾಗೂ ಹೀಗೂ ಸ್ವಲ್ಪ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ದ ಪದದ ಬಳಕೆ ಬಹಳಷ್ಟು ಸಾರಿ ಗೊಂದಲಕ್ಕೆ ಕಾರಣ ಆಗತ್ತೆ. ಇವತ್ತಿನ ಈ ತರಗತಿಯಲ್ಲಿ ನಾನು ನಿಮಗೆ ದ ಪದವನ್ನ ಹೇಗೆ ಬಳಕೆ ಮಾಡಬೇಕು, how to use the ಅನ್ನೋದನ್ನ ಈ ತರಗತಿಯಲ್ಲಿ ನಾನು ನಿಮಗೆ ವಿವರಿಸ್ತೇನೆ. ನೋಡಿ, ಈ ದ ಪದವನ್ನ ನಾವು ಬಳಸಬೇಕಾದ್ರೆ ಮೂರು ಸನ್ನಿವೇಶಗಳು ಇದಾವೆ. There are three situations where the is used. ಒಂದು, ಇದನ್ನ ನೀವು ನೌನ್ ಪದದ ಜೊತೆ ಯಾವಾಗಲೂ ಬಳಸ್ತೇವೆ ಅನ್ನೋದನ್ನ ನೆನ್ಪಿಟ್ಟುಕೊಳ್ಬೇಕು. The is always used with a noun, that is very important. The ಪದದ ಜೊತೆ ನಾವು ಬಳಕೆ ಮಾಡ್ತೇವೆ ಅನ್ನೋದು ನಿಮಗೆ ಯಾವಾಗಲೂ ಸ್ಪಷ್ಟವಾಗಿ ಅರ್ಥ ಆಗಬೇಕು. ದ ಪದ ಯಾವಾಗಲೂ ನೌನಿನ ಜೊತೆ ಬಳಕೆಯಾಗತ್ತೆ ಅನ್ನೋದು ಸ್ಪಷ್ಟವಾಗಿ ನಿಮ್ಮ ಗಮನದಲ್ಲಿ ಇರಬೇಕು. ಈ ನೌನಿನ ಜೊತೆ ದ ಪದವನ್ನ ಬಳಸಬೇಕಾದ್ರೆ ಮೂರು ಸಂದರ್ಭ ಇರುತ್ತೆ. ಒಂದು, With nouns that are universally only one ಅಂತ ಹೇಳಿ. ಎಲ್ಲಾ ಸಂದರ್ಭದಲ್ಲಿಯೂ ಒಂದೇ ಇರುವಂತಹ, ಒಂದೇ ಇದೆ ಎಂದು ಪರಿಗಣಿಸಲಾಗಿರುವ ನೌನ್ಗಳ ಜೊತೆ ಈ ಪದವನ್ನ ನಾವು ಬಳಕೆ ಮಾಡ್ತೇವೆ, ದ ಪದವನ್ನ ಬಳಕೆ ಮಾಡ್ತೇವೆ. ಇದು ಒಂದು. ಎರಡನೆಯ ಸನ್ನಿವೇಶ ಏನು ಅಂತ ಹೇಳಿದ್ರೆ, ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದೇ ಇರುವಂತಹ ನಾಮಪದ, ಅಂದ್ರೆ ಒಂದೇ ಇರುವಂತಹ ನೌನ್ ಏನಿರುತ್ತೆ ಅದರ ಜೊತೆನೂ ಕೂಡ ನಾವು ದವನ್ನ ಬಳಸ್ತೇವೆ. ಮೂರನೇ ಸಂದರ್ಭ, ಒಂದು ನಾಮಪದ ಒಮ್ಮೆ ಬಳಕೆಯಾಗಿ ಎರಡನೇ ಬಾರಿ ಮತ್ತೆ ಅದರ ಕುರಿತು ಅದನ್ನ ನಾವು ಬಳಸುವಾಗ ಮತ್ತೆ ದ ಅನ್ನ ಬಳಸ್ತೇವೆ. When a noun is repeated for the second time, the is used. ಈ ಮೂರು ಸಂದರ್ಭಗಳನ್ನ ನೀವು ನೆನ್ಪಿಟ್ಕೊಳ್ತೀರಿ, ಮರೆಯೋದಿಲ್ಲ ಅಂತ ಹೇಳಿ ಅನ್ಕೊಳ್ತೇನೆ. ಮತ್ತೆ ನಾನು ಇದನ್ನ ರಿಪೀಟ್ ಮಾಡಿ ನಿಮಗೆ ಹೇಳ್ತೇನೆ. ದ ಪದವನ್ನ ನೌನಿನ ಜೊತೆ ಬಳಸುವಂತಹ ಮೂರು ಸಂದರ್ಭಗಳು ಇರ್ತವೆ. ಒಂದು, ಯಾವ ನೌನಿನ ಜೊತೆ ನಾವು ದನ ಬಳಸ್ತಾ ಇದ್ದೇವೋ ಅದು ಸಾರ್ವಕಾಲಿಕವಾಗಿ ಎಲ್ಲಾ ಕಡೆಯೂ ಕೂಡ ಒಂದೇ ಎಂದು ಪರಿಗಣಿತವಾಗಿರುತ್ತೆ. Only one, universally only one ಅಂತ ಹೇಳಿ ಪರಿಗಣಿತ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಾವು ದ ಪದವನ್ನ ಒಂದು ನೌನಿನ ಜೊತೆ ಬಳಸ್ತೇವೆ. ಎರಡನೇ ಸಂದರ್ಭ ಏನಪ್ಪಾ ಅಂತ ಹೇಳಿದ್ರೆ, ಯಾವುದಾದರೂ ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಆ ನಾಮಪದ ಒಂದೇ ಆಗಿರಬೇಕು. ಆ ಸಂದರ್ಭದಲ್ಲೂ ಕೂಡ ನಾವೇನ್ ಮಾಡ್ತೇವೆ, ದಾನ ಬಳಸ್ತೇವೆ. ಅಂತಹ ಸಂದರ್ಭಗಳು ಯಾವುದು ಅನ್ನೋದನ್ನ ನಾನು ಈ ತರಗತಿಯಲ್ಲಿ ಮತ್ತೆ ನಿಮಗೆ ವಿವರಿಸಿ ಹೇಳ್ತೇನೆ. ಮೂರನೇ ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಒಂದು ನಾಮಪದ ಒಮ್ಮೆ ಬಳಕೆಯಾಗಿ ಮತ್ತೆ ಪುನರಾವರ್ತನೆ ಆದಾಗ, ರಿಪೀಟ್ ಆದಾಗ ನಾವು ದ ಅನ್ನ ಬಳಸ್ತೇವೆ. ಸೊ ಹಾಗಾಗಿ ಮಕ್ಕಳೇ, ಈ ದ ಪದದ ಬಳಕೆ ಯಾವ ಯಾವ ಸಂದರ್ಭದಲ್ಲಿ ಆಗತ್ತೆ ಅನ್ನೋದು ನಿಮ್ಮ ನೆನಪಲ್ಲಿ ಉಳಿದಿರತ್ತೆ ಅಂತ ಅನ್ಕೊಳ್ತೇನೆ. ಈಗಲೇ ಸ್ಕ್ರೀನ್ ಮೇಲೆ ನೀವು ಕಾಣ್ತಾ ಇದ್ದೀರಿ, ನಾನು ನಿಮಗೆ ಇದನ್ನ ವಿವರಣೆಯನ್ನ ಕೊಡ್ತಾ ಇದ್ದೇನೆ. ಈ ವಿವರಣೆಯನ್ನ ನೀವು ಕೇಳ್ತಾ ಕೇಳ್ತಾ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದಿಟ್ಕೊಳ್ಬೇಕು. ನೀವು ಬರೆದಿಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತೆ ಇದು ನಿಮಗೆ ಮರ್ತು ಹೋಗುತ್ತೆ. ಹಾಗೆ ಯಥಾ ಪ್ರಕಾರ ಈ ತರಗತಿ ಕೇಳೋ ಮೊದಲು ದ ಪದದ ಬಗ್ಗೆ ನಿಮಗೆ ಏನು ಗೊಂದಲ ಇತ್ತೋ ಅದೇ ಗೊಂದಲ ಈಗಲೂ ಕೂಡ ಮುಂದುವರಿಯುತ್ತೆ. ಹಾಗಾಗಬಾರ್ದು. You should learn well. ನೀವು ಚೆನ್ನಾಗಿ ಕಲೀಲಿ ಅಂತಾನೆ ಈ ತರಗತಿಯನ್ನ ನಾನು ನಿಮಗಾಗಿ ನಡೆಸ್ಕೊಡ್ತಾ ಇರೋದು. ಹಾಗಾಗಿ ಈ ಮೂರು ಸಂದರ್ಭಗಳನ್ನ ನೀವು ನೋಟ್ ಪುಸ್ತಕದಲ್ಲಿ ನೀಟಾಗಿ ಬರೆದಿಟ್ಕೊಳ್ಳಿ.
ಈಗ ಒಂದೊಂದೇ ಸಂದರ್ಭವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ವಿವರವಾಗಿ ನಾವು ಕಲ್ತ್ಕೊಳ್ತಾ ಹೋಗೋಣ. ಈ ಯೂನಿವರ್ಸಲಿ ಒನ್ ಅಂತ ನಾನು ನಿಮಗೆ ಹೇಳಿದೆ. ಯಾವ ನಾಮಪದವನ್ನ ಎಲ್ಲರೂ ಸಾರ್ವಕಾಲಿಕವಾಗಿ ಯೂನಿವರ್ಸಲಿ ಒಂದೇ ಒಂದು ಅಂತ ಹೇಳಿ ಭಾವಿಸಿರ್ತಾರೋ ಅಂತಹ ನಾಮಪದಗಳ ಜೊತೆ ನಾವು ದ ಪದವನ್ನ ಬಳಸ್ತೇವೆ ಅಂತ ಹೇಳಿ. ಈಗ ಉದಾಹರಣೆಗೆ ಸೂರ್ಯ ಅಂತ ನಾವೆಲ್ಲರೂ ಕರೆಯೋದು ಒಂದು ನಕ್ಷತ್ರವನ್ನ. ಹಾಗಾಗಿ ಇಂಗ್ಲಿಷ್ನಲ್ಲಿ ಸನ್ ಅನ್ನುವ ಪದದ ಜೊತೆ ದ ಬಳಕೆ ಆಗುತ್ತೆ. ಹಾಗೆ ಮೂನ್ ಅನ್ನುವ ಪದದ ಜೊತೆಯೂ ಸಹ ದ ಬಳಕೆ ಆಗುತ್ತೆ. ಹಾಗೆ ಅರ್ತ್ ಅಂತ ನಾವೇನ್ ಹೇಳ್ತೀವಿ ಆ ಪದದ ಜೊತೆಯೂ ಸಹ ದ ಪದವನ್ನ ಬಳಕೆ ಮಾಡ್ತೇವೆ. ಈ ಅರ್ತ್ ಅಂತ ಇರಬಹುದು, ಮೂನ್ ಅಂತ ಇರಬಹುದು, ಸನ್ ಅನ್ನುವ ಪದ ಇರ್ಬೋದು. ಇವುಗಳನ್ನ ನಾವು ನಿರ್ದಿಷ್ಟವಾಗಿ ಒಂದು ವಿಷಯಕ್ಕೆ ಮಾತ್ರ ಅನ್ವಯಿಸಿ ಹೇಳ್ತೇವೆ. ಎಲ್ಲ ನಕ್ಷತ್ರಗಳನ್ನ ನಾವು ಸನ್ ಅಂತ ಕರೆಯಲ್ಲ, ಎಲ್ಲ ಗ್ರಹಗಳನ್ನ ಅರ್ತ್ ಅಂತ ಕರೆಯಲ್ಲ, ಎಲ್ಲ ಸ್ಯಾಟಲೈಟ್ಗಳನ್ನ ಮೂನ್ ಅಂತ ಹೇಳಿ ನಾವು ಕರೆಯೋದಿಲ್ಲ. ಹಾಗಾಗಿ ಯೂನಿವರ್ಸಲಿ ಅಕ್ಸೆಪ್ಟೆಡ್ ಅಂತದ್ದು ಅಂದ್ರೆ ಎಲ್ಲರೂ ಸಾರ್ವಕಾಲಿಕವಾಗಿ ಎಲ್ಲೆಡೆಯೂ ಒಪ್ಪಿರುವಂತಹ ಒಂದು ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಸೂರ್ಯ ಅನ್ನೋದು ಒಂದೇ ಒಂದಿದೆ, ಚಂದ್ರ ಕೂಡ ಒಂದೇ ಇದೆ, ಹಾಗೆ ಭೂಮಿ ಅನ್ನೋದು ಕೂಡ ಒಂದೇ ಇದೆ. ಹಾಗಾಗಿ ಇವುಗಳ ಜೊತೆ ನಾವು ದಾನ ಬಳಸ್ತೇವೆ. ನಾನು ನಿಮಗೆ ಆರಂಭದಲ್ಲೇ ಹೇಳಿದೆ, ಕನ್ನಡದ ಭಾಷೆಯ ಬಳಕೆದಾರರು ಏನಿದ್ದೇವೆ ನಮಗೆ ದ ಪದವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಈಗ ತಾನೇ ನಾನು ನಿಮ್ಗೆ ಹೇಳಿದೆ ಸೂರ್ಯ, ಚಂದ್ರ, ಭೂಮಿ ಅಂತ ಹೇಳಿ. ಕನ್ನಡದಲ್ಲಿ ಎಲ್ಲೂ ಸಹ ಆ ದಾ ಪದಕ್ಕೆ ಪೂರಕವಾದಂತಹ ಪದವನ್ನ ಕನ್ನಡದಲ್ಲಿ ಬಳಸುವಂತಹ ಸನ್ನಿವೇಶ, ಉದಾಹರಣೆ ಇಲ್ಲ. ಉದಾಹರಣೆಗೆ the sun is a star, the sun is a star, a star ಅಂತ ಹೇಳ್ತೇವೆ. ಎ ಮತ್ತೆ ಆನ್ಗಳನ್ನ ನಿಮಗೆ ಹೇಳ್ಕೊಡ್ಬೇಕಾದ್ರೆ ನಾನು ಅದನ್ನ ವಿವರವಾಗಿ ಹೇಳಿದ್ದೆ. ಒಂದು ನಕ್ಷತ್ರ, ಒಂದು ಅನ್ನೋ ಪದಕ್ಕೆ ಪರ್ಯಾಯವಾಗಿ as a substitute for the word one, a is used ಅಂತ ಹೇಳಿ ನಾನು ನಿಮಗೆ ವಿವರಿಸಿದ್ದೆ. ನೋಡಿ, the sun is a star, the earth is a planet. ನೋಡಿ, ಇಲ್ಲಿ ಎರಡೂ ಕಡೆ ದ ಇದೆ. ಭೂಮಿ ಒಂದು ಗ್ರಹ, ಸೂರ್ಯ ಒಂದು ನಕ್ಷತ್ರ. ಇಲ್ಲಿ ಸೂರ್ಯ ಮತ್ತು ಭೂಮಿಯ ಜೊತೆ ಕನ್ನಡದಲ್ಲಿ ದಗೆ ಪೂರಕವಾದಂಥ ಪದನ ನಾವು ಬಳಸಲೇ ಇಲ್ಲ. ಆದ್ರೆ ಒಂದು ನಕ್ಷತ್ರ ಒಂದು ಗ್ರಹ ಅಂತ ಹೇಳಿದ್ವಿ. ಸೊ ಅಲ್ಲೇನಾಯ್ತು? A planet, a star.
ಅಲ್ಲಿ ಅ ಪದ ಎರಡಕ್ಕೂ ಒಂದು ಅನ್ನುವ ಪದಕ್ಕೆ ಪೂರಕವಾಗಿ ಬಳಕೆ ಆಯಿತು, ಅಥವಾ ಅ ಎ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಒಂದು ಅಂತ ಬಳಸಿದ್ವಿ ಅಂತ ಹೇಳಿ ನಾವು ಯೋಚನೆ ಮಾಡ್ಬೋದು. ಈ ರೀತಿಯ ಯೋಚನೆ ದ ನಲ್ಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಮಗಿರೋದು ಒಂದೇ ಒಂದು ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಇಂಗ್ಲಿಷ್ is different ಅನ್ನೋದನ್ನ ಅರ್ಥ ಮಾಡಿಕೊಂಡು ದ ಪದ ಹೀಗೆ THE ಅನ್ನುವ ಪದ ಇಂಗ್ಲಿಷ್ನಲ್ಲಿ ವಿಶೇಷವಾಗಿ ಬಳಕೆ ಆಗತ್ತೆ ಅನ್ನೋದನ್ನ ನೆನ್ಪಿಟ್ಕೊಂಡು ನಾವು ಅಭ್ಯಾಸ ಮಾಡ್ತಾ ಹೋದ್ರೆ ಇಂಗ್ಲಿಷ್ is not difficult ಅಂತ ನಮ್ಗೆ ಅರ್ಥ ಆಗುತ್ತೆ. ಆಗ್ಬೋದಲ್ವಾ? ಈ ಮೊದಲನೆಯ ಉಪಯೋಗವನ್ನ ಅಥವಾ ಬಳಕೆಯನ್ನ ನೀವು ನೆನ್ಪಿಟ್ಕೊಂಡಿದ್ದೀರಿ, ಮರೆಯೋದಿಲ್ಲ ಅಂತ ಅನ್ಕೊಂಡಿದ್ದೇನೆ. ಇದನ್ನ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಬೇಕು, ಬರೆದಿಟ್ಕೊಳ್ಬೇಕು, ಇಲ್ಲ ಅಂದ್ರೆ ಬಹಳ ಬೇಗ ಮರ್ತು ಹೋಗುತ್ತೆ. ಈಗ ದ ಪದದ ಎರಡನೆಯ ಬಳಕೆ ಯಾವುದು, ಆ ಎರಡನೆಯ ಸಂದರ್ಭ ಯಾವುದು ಅಂತ ಹೇಳಿ ನೋಡೋಣ. ಇಲ್ಲಿ ದ ಪದವನ್ನ ನಾವು ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದೇ ಇರುವಂತಹ ನಾಮಪದ ಇದ್ರೆ, ನೌನ್ ಇದ್ರೆ, ಆಗ ಆ ನೌನಿನ ಜೊತೆ ನಾವು ದ ಪದವನ್ನ ಬಳಕೆ ಮಾಡ್ತೇವೆ. ಈಗ ಉದಾಹರಣೆಗೆ ಕರ್ನಾಟಕ ಒಂದು ರಾಜ್ಯ. ಭಾರತದ ಪ್ರತಿಯೊಂದು ಸ್ಟೇಟ್ ರಾಜ್ಯಗಳಿಗೆ ಚೀಫ್ ಮಿನಿಸ್ಟರ್ಸ್ ಇರ್ತಾರೆ, ಹೌದಲ್ವಾ? ಸೊ ಕರ್ನಾಟಕದಲ್ಲಿ ಎಷ್ಟು ಜನ ಚೀಫ್ ಮಿನಿಸ್ಟರ್ ಇರ್ತಾರೆ? ಒಬ್ಬರೇ ಇರ್ತಾರೆ. ಹಾಗಾಗಿ the chief minister of Karnataka. ಆದ್ರೆ ನಮ್ಮ ದೇಶದಲ್ಲಿ ತುಂಬಾ ಜನ ಚೀಫ್ ಮಿನಿಸ್ಟರ್ಗಳಿರ್ತಾರೆ. ಎಷ್ಟು ರಾಜ್ಯಗಳಿದೆಯೋ ಅಷ್ಟೇ ಚೀಫ್ ಮಿನಿಸ್ಟರ್ಗಳಿರ್ತಾರೆ. ಆದ್ರೆ ಕರ್ನಾಟಕದ ದೃಷ್ಟಿಯಿಂದ ಯೋಚಿಸಿದಾಗ ನಾವು Chief Minister of Karnataka, the Chief Minister of Karnataka ಅಂತ ಹೇಳ್ತೇವೆ. ಹಾಗೆ ಕರ್ನಾಟಕದಲ್ಲಿ ಪ್ರೈಮ್ ಮಿನಿಸ್ಟರ್ ಅಂತ ಇದ್ರೆ the Prime Minister of Karnataka ಅಂತ ಹೇಳಲಿಕ್ಕೆ ಅವಕಾಶ ಇತ್ತು. ಆದ್ರೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಇರ್ತಾರೆ, the Prime Minister of India ಇರ್ತಾರೆ ಅಲ್ವಾ? ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದೇ ಎಂದು ಪರಿಗಣಿತವಾಗಿರುವ ನೌನಿನ ಜೊತೆ ದ ಪದವನ್ನ ನಾವು ಬಳಕೆ ಮಾಡ್ತೇವೆ. ಇದು ನೀವು ನೆನ್ಪಿಟ್ಕೊಳ್ಬೇಕು. ಹಾಗೆ ನಿಮ್ಮ ಶಾಲೆನಲ್ಲಿ ತುಂಬಾ ಜನ ಟೀಚರ್ಸ್ ಇರ್ತಾರೆ, ನಿಮ್ಮ ಕಾಲೇಜ್ನಲ್ಲಿ ತುಂಬಾ ಜನ ಲೆಕ್ಚರರ್ಸ್ ಇರ್ತಾರೆ. ಆದ್ರೆ ಹೆಡ್ ಮಾಸ್ಟರ್ ಅಂತ ನಾವು ಹೇಳೋದು ಒಬ್ರಿಗೆ ಮಾತ್ರ, ಪ್ರಿನ್ಸಿಪಾಲ್ ಅಂತ ಕೂಡ ನಾವು ಹೇಳೋದು ಒಬ್ರಿಗೆ ಮಾತ್ರ. ಹಾಗಾಗಿ the head master ಅಂತ ಹೇಳ್ತೇವೆ, the principal ಅಂತ ಹೇಳಿ ಹೇಳ್ತೇವೆ. ಹಾಗೆ ನೀವೀಗ ಶಾಲೆನಲ್ಲಿ ಮತ್ತೆ ಕಾಲೇಜ್ನಲ್ಲಿ ಪಾಠ ಕೇಳುವಂತ ಏನು ಕ್ಲಾಸ್ ರೂಮ್ ಇರುತ್ತೆ, ಆ ಕ್ಲಾಸ್ ರೂಮ್ ಅನ್ನ ನೀವು ಗಮನಿಸಿದ್ರೆ ಸಾಮಾನ್ಯವಾಗಿ ಕ್ಲಾಸ್ ರೂಮಿಗೆ ಒಂದು ಬಾಗಿಲಿರುತ್ತೆ. ಹಾಗಾಗಿ the door ಅಂತ ಹೇಳಿ ಹೇಳ್ಬೋದು. ಹಾಗೆ ಸಾಮಾನ್ಯವಾಗಿ ಕ್ಲಾಸ್ ರೂಮ್ನಲ್ಲಿ ಒಂದೇ ಒಂದು ಬ್ಲ್ಯಾಕ್ ಬೋರ್ಡ್ ಇರುತ್ತೆ, ಹಾಗಾಗಿ the black board ಅಂತ ಹೇಳ್ಬೋದು. ಇನ್ನೊಂದು ಒಳ್ಳೆಯ ಉದಾಹರಣೆ, ಒಂದೇ ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ, only one in a given situation, ಇದಕ್ಕೆ ಅತ್ಯುತ್ತಮವಾದ ಉದಾಹರಣೆ ಯಾವುದಪ್ಪ ಅಂತ ಹೇಳಿದ್ರೆ ಈ ಅಡುಗೆ ಕೋಣೆ ಅಥವಾ ಅಡುಗೆ ಮನೆ, ಕಿಚನ್ ಅಂತ ಏನ್ ಹೇಳ್ತೀವಿ ಅದು. ಸೊ ಯಾವುದೇ ಮನೆಗೆ ಹೋದ್ರೂ ಕೂಡ ಆ ಮನೆಯಲ್ಲಿ ಒಂದೇ ಅಡುಗೆ ಮನೆ ಇರುತ್ತೆ, ಹಾಗಾಗಿ the kitchen ಅಂತ ಹೇಳಿ ನಾವು ಹೇಳ್ಬಹುದು. ಸೊ ಈ ಎರಡನೇ ಸಂದರ್ಭನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳಿ ಅನ್ಕೊಳ್ತೇನೆ. Only one in a given situation ಆಗ್ಬೋದಲ್ವಾ? ಈಗ ಮೂರನೆಯ ಸಂದರ್ಭ ಹೇಗೆ ಅರ್ಥ ಮಾಡ್ಕೊಳ್ಳೋದು, ಮೂರನೇ ಸನ್ನಿವೇಶವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ಈಗ ನಾನು ನಿಮಗೆ ವಿವರಣೆಯ ಮೂಲಕ ಕೊಡ್ತೇನೆ. ನೋಡಿ, ಯಾವ ನಾಮಪದವನ್ನ ಒಮ್ಮೆ ಬಳಸಿ ಮತ್ತೊಮ್ಮೆ ಬಳಸಲಾಗುತ್ತದೆಯೋ ಆ ಸಂದರ್ಭದಲ್ಲಿ ದ ಪದವನ್ನ ಎರಡನೇ ಬಾರಿ ಬಳಕೆ ಮಾಡಿದಾಗ, ನಾಮಪದವನ್ನ ನಾವು ಎರಡನೇ ಬಾರಿ ಬಳಕೆ ಮಾಡಿದಾಗ ದ ಜೊತೆಗೆ ಬಳಸ್ತೇವೆ. ಒಂದಷ್ಟು ಉದಾಹರಣೆಗಳನ್ನ ನೋಡೋಣ. I saw a boy. The boy was very tall. ನೋಡಿ, ಈ ಉದಾಹರಣೆಯಲ್ಲಿ I saw a boy, ಒಬ್ಬ ಹುಡುಗನನ್ನ ನಾನು ನೋಡಿದೆ. The boy, ಆ ಹುಡುಗ, ಅದೇ ಹುಡುಗ, ವಾಸ್ ವೆರಿ ಟಾಲ್. ನೋಡಿ ಇಲ್ಲಿ I saw a boy, the boy was very tall. Boy ಅನ್ನೋ ಪದನ ಎರಡನೇ ಬಾರಿ ನಾವು ಬಳಸಿದ್ರಿಂದ ಆ ಎರಡನೇ ಬಾರಿ ಸೆಕೆಂಡ್ ಟೈಮ್ ಅದು ರಿಪೀಟ್ ಆದಾಗ, ಸೆಕೆಂಡ್ ಟೈಮ್ ಮರುಬಳಕೆ ಆದಾಗ ಅದರ ಪದ ಜೊತೆಗೆ ನಾವು ದ ಅನ್ನ ಬಳಸಿದ್ವಿ. ಹಾಗೆ ಇನ್ನೊಂದು ಉದಾಹರಣೆ, my cycle hit a tree, the tree fell down. ನನ್ನ ಸೈಕಲ್ಲು ಒಂದು ಮರಕ್ಕೆ ಡಿಕ್ಕಿ ಹೊಡಿತು, ಆ ಮರ ಬಿದ್ದು ಹೋಯ್ತು. ಯಾವ ಮರ ಬಿದ್ದೋಯ್ತು? ಯಾವುದಕ್ಕೆ ಸೈಕಲ್ ಡಿಕ್ಕಿ ಆಗಿತ್ತೋ ಆ ಮರ ಬಿದ್ದೋಯ್ತು. ಸೊ ಎರಡನೇ ಬಾರಿ ಟ್ರೀಯನ್ನ ಬಳಕೆ ಮಾಡಿದಾಗ ನಾವು the tree ಅಂತ ಹೇಳಿ ಹೇಳ್ಬಹುದು.
ಹಾಗೆ ಇನ್ನೊಂದು ಉದಾಹರಣೆಯನ್ನ ಕೊಡ್ತೇನೆ. My friend bought an apple. The apple was very big. ನನ್ನ ಸ್ನೇಹಿತ ಅಥವಾ ನನ್ನ ಸ್ನೇಹಿತೆ ಒಂದು ಸೇಬನ್ನ ಕೊಂಡ್ಕೊಂಡ್ಲು ಅಥವಾ ಕೊಂಡ್ಕೊಂಡ. ಆ ಸೇಬು ತುಂಬಾ ದೊಡ್ಡದಿತ್ತು. ಸೊ ಇಲ್ಲಿ ಈ ಎರಡನೇ ಬಾರಿ ಬಳಕೆ ಆದಾಗ ದ ಒಂದು ನಾಮಪದದ ಜೊತೆ ಬಳಸ್ತೇವೆ ಅಂತ ನಾನೇನು ಉದಾಹರಣೆ ಕೊಡ್ತಾ ಇದ್ದೀನಲ್ಲ, ಇಲ್ಲಿ ಸ್ವಲ್ಪ ಮಟ್ಟಿಗೆ ಕನ್ನಡದಲ್ಲಿ ನಾವು ಅದೇ ಅಥವಾ ಆ ಸೇಬು, ಅದೇ ಮರ ಅಥವಾ ಆ ಮರ ಅಂತ ಹೇಳುವುದಕ್ಕೆ ದ ಹತ್ತಿರ ಬರುತ್ತೆ. ಸೊ ಹಾಗಾಗಿ ಒಟ್ಟು ಮೂರು ಸಂದರ್ಭಗಳನ್ನ ನಾನು ನಿಮಗೆ ಇಲ್ಲಿ ವಿವರಿಸಿದೆ. ಒಂದು, ದ ಅನ್ನೋದು ನಾಮಪದದ ಜೊತೆ ಬಳಕೆ ಆಗತ್ತೆ. ಯಾವ ನಾಮಪದ ಎಲ್ಲಾ ಸಂದರ್ಭದಲ್ಲಿಯೂ ಒಂದೇ ಅಂತ ಹೇಳಿ ಪರಿಗಣಿತವಾಗಿರ್ತದೆಯೋ ಅಂಥದ್ರ ಜೊತೆ, ಅಂತಹ ನೌನಿನ ಜೊತೆ ದ ನ ಬಳಸ್ತೇವೆ. ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದೇ ನಾಮಪದ, ಆ ನಾಮಪದ ಒಂದೇ ಒಂದಿದೆ ಅಂತ ಪರಿಗಣಿತವಾದಾಗಲೂ ಕೂಡ ನಾವು ದ ನ ಬಳಸ್ತೇವೆ. ಒಂದು ನಾಮಪದವನ್ನ ಒಮ್ಮೆ ಬಳಸಿ ಮತ್ತೆ ಬಳಸಿದಾಗ ಆ ಎರಡನೆಯ ಬಾರಿ ಏನು ಬಳಕೆ ಮಾಡ್ತೇವೆ, ಆಗ ನಾವು ಅದರ ಜೊತೆಗೆ ದ ಪದವನ್ನ ಬಳಸ್ತೇವೆ. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಸೊ ಈಗ ನಾವು ದ ಪದವನ್ನ ಎಂತಹ ನೌನಿನ ಜೊತೆ ಬಳಸ್ತೇವೆ ಅಂತ ಹೇಳಿ ಒಮ್ಮೆ ನೋಡೋಣ. ಈ ನೌನ್ ಸಿಂಗ್ಯುಲರ್ ಆಗಿರ್ಬೋದು, ಪ್ಲೂರಲ್ ಆಗಿರ್ಬೋದು, ಕಾಮನ್ ಆಗಿರ್ಬೋದು, ಪ್ರಾಪರ್ ಆಗಿರ್ಬೋದು. ಎ ಮತ್ತೆ ಆನ್ ಗಳನ್ನ ವಿವರಿಸಬೇಕಾದ್ರೆ ಇವುಗಳ ಬಗ್ಗೆ ನಾನು ಸಾಕಷ್ಟು ವಿವರಣೆಯನ್ನ ಕೊಟ್ಟಿದ್ದೇನೆ. ಮತ್ತೆ ನೀವು ಆ ತರಗತಿಗಳನ್ನ ಕೇಳಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಮತ್ತೆ ಎಲ್ಲಾ ಪ್ರಾಪರ್ ನೌನ್ಗಳ ಜೊತೆ ಕೂಡ ದನ ಬಳಸಲಿಕ್ಕಾಗಲ್ಲ. ಅದನ್ನ ನಾನು ನಿಮಗೆ ಮತ್ತೆ ಇದೇ ತರಗತಿಯಲ್ಲಿ ವಿವರಣೆಯನ್ನ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತೇನೆ. ಸೊ ನಾಮಪದ ಸಿಂಗ್ಯುಲರ್ ಆಗ್ಬೋದು, ಪ್ಲೂರಲ್ ಆಗ್ಬೋದು, ಕಾಮನ್ ಆಗಿರ್ಬೋದು ಅಥವಾ ಪ್ರಾಪರ್ ಆಗಿರ್ಬೋದು. ಆದ್ರೆ ಎಲ್ಲಾ ಪ್ರಾಪರ್ ನೌನ್ಗಳ ಜೊತೆಯೂ ದನ ಬಳಸಕ್ಕಾಗಲ್ಲ ಅನ್ನೋದನ್ನ ನೀವು ಸ್ವಲ್ಪ ಮಟ್ಟಿಗೆ ನೆನ್ಪಿಟ್ಕೊಳ್ಳೋದು ಒಳ್ಳೇದು. ಈ ದ ಪದವನ್ನ, THE ಅನ್ನುವ ಪದವನ್ನ ದ ಅಂತನಾದ್ರೂ ಹೇಳ್ಬೋದು, ದಿ ಅಂತನಾದ್ರೂ ಹೇಳ್ಬೋದು. ಈ ಹಂತದಲ್ಲಿ ನಿಮಗೆ ಹೇಗೆ ಬಳಕೆ ಮಾಡ್ಲಿಕ್ಕಾಗುತ್ತೋ ಹಾಗೆ ಬಳಕೆ ಮಾಡಿ. ನಾಮಪದದ ಮೊದಲ ಶಬ್ದ ಕಾನ್ಸೋನೆಂಟ್ ಆಗಿದ್ರೆ ದ ಹೇಳಬೇಕು, ನೌನಿನ ಮೊದಲ ಶಬ್ದ ಓವೆಲ್ ಆಗಿದ್ರೆ ದಿ ಹೇಳಬೇಕು. ಇದು ನಿಯಮ. ಬಟ್ ಈ ಹಂತದಲ್ಲಿ ತುಂಬಾ ಅದರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ, ಆಗ್ಬೋದಲ್ವಾ? ಹಾಗೆ.
ಈ ದ ಪದವನ್ನ ನಾವು ನದಿಗಳ ಹೆಸರು, ಪರ್ವತ ಸಾಲು ಅಥವಾ ಪರ್ವತ ಶ್ರೇಣಿಯ ಹೆಸರು, ಸಮುದ್ರದ ಹೆಸರು, ಮಹಾಸಾಗರಗಳ ಹೆಸರು, ಹಾಗೆ ಕೆಲವು ಮರುಭೂಮಿಗಳ ಹೆಸರಿನ ಜೊತೆ ಬಳಸ್ತೇವೆ. ಈ ಮೌಂಟನ್ ರೇಂಜಸ್ ಅಂತ ಹೇಳ್ತೇವೆ, ಪರ್ವತ ಶ್ರೇಣಿ ಅಂತ ಹೇಳ್ತೇವೆ. ಉದಾಹರಣೆಗೆ ಸಾಮಾನ್ಯವಾಗಿ ನಾವು ತಪ್ಪು ಮಾಡುವಂಥದ್ದು ಒಂದೇನಪ್ಪಾ ಅಂದ್ರೆ the Mount Everest ಅಂತ ಹೇಳ್ತೇವೆ. ಮೌಂಟ್ ಎವರೆಸ್ಟ್ ಅನ್ನೋದು ಒಂದು ಶಿಖರ ಅಥವಾ ಒಂದು ಬೆಟ್ಟ, ಒಂದು ಪರ್ವತ. ಆ ಪರ್ವತದ ಹೆಸರಿನ ಜೊತೆ ದನ ಬಳಸಬಾರ್ದು. ಆದ್ರೆ ಪರ್ವತಗಳ ಸಾಲು, ಮೌಂಟನ್ ರೇಂಜಸ್, ಪರ್ವತ ಶ್ರೇಣಿ ಏನಿರುತ್ತಲ್ಲ ಅದ್ರ ಜೊತೆಗೆ ಬೇಕಾದ್ರೆ ನಾವು ದ ಹೇಳ್ಬೋದು. ಏನ್ ಸರ್ ಇದು ಅಂದ್ರೆ ಇಂಗ್ಲಿಷ್ is different, ನಾನು ನೆನ್ಪಿಟ್ಕೊಳ್ಳಿ. ಸೊ ಹಿಮಾಲಯಾಸ್ ಅಂತ ಹೇಳ್ಬೋದು, the Himalayas ಅಂತ ಹೇಳ್ಬೋದು, the river Ganga ಅಂತ ಹೇಳ್ಬೋದು, the Arabian sea ಅಂತ ಹೇಳ್ಬೋದು, the Indian Ocean, the Atlantic Ocean, ಹಾಗೆ the Thar dessert, ಹಾಗೆ ಸಹಾರಾ ಡೆಸರ್ಟ್ ಅಂತ ಹೇಳಿ ನಾವು ಹೇಳಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನದಿ, ಪರ್ವತ ಶ್ರೇಣಿ, ಸಮುದ್ರ, ಮಹಾಸಾಗರ ಮತ್ತು ಮರುಭೂಮಿಗಳ ಹೆಸರಿನ ಜೊತೆ ದನ ಬಳಕೆ ಮಾಡ್ತೇವೆ ಅಂತ ಹೇಳಿ ನೀವು ಗುರ್ತು ಮಾಡ್ಕೊಳ್ಬೇಕು, ಆಗ್ಬೋದಾ? ಹಾಗೆ ಕೆಲವು ದೇಶಗಳ ಹೆಸರಿನ ಜೊತೆ ದ ಪದವನ್ನ ಬಳಕೆ ಮಾಡ್ತಾರೆ, ಬಳಕೆ ಮಾಡಬೇಕು. ಈಗ ಇಂಡಿಯಾ ಅಂತ ಹೇಳಿದಾಗ the India ಅಂತ ಹೇಳಬಾರ್ದು. ಹಾಗೆ ದ ಶ್ರೀಲಂಕಾ ಹೇಳ್ಬೋದು, ಆದ್ರೆ ಯಾವ ಕಾರಣಕ್ಕೆ ಹೇಳ್ಬೋದು ಆಮೇಲೆ ನಾನು ನಿಮಗೆ ವಿವರಿಸ್ತೇನೆ. ಸೊ ಸಾಮಾನ್ಯವಾಗಿ ಒಂದಕ್ಕಿಂತ ಹೆಚ್ಚು ಪದಗಳಿಂದ ಕೂಡಿರುವ ದೇಶಗಳ ಹೆಸರು ಜೊತೆ ದನ ಬಳಕೆ ಮಾಡಬೇಕು ಇಂಗ್ಲಿಷ್ನಲ್ಲಿ. The United States of America, ಹಾಗೆ the United Kingdom, ಹಾಗೆ Netherlands, the Maldives, the Philippines. ಹೀಗೆ ನಾವು ದ ಪದವನ್ನ ಕೆಲವು ದೇಶಗಳ ಹೆಸರಿನ ಜೊತೆ ಮಾತ್ರ ಬಳಕೆ ಮಾಡ್ತೇವೆ. ಸರ್, ಇದನ್ನ ಹೇಗೆ ನೆನಪಿಟ್ಕೊಳ್ಳೋದು ಅಂತ ಹೇಳಿದ್ರೆ ಸರಳವಾದ ಒಂದು ದಾರಿ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚು ಪದಗಳು ಇರುವ ದೇಶದ ಹೆಸರು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಒಂದು, ಎಸ್ ಇಂದ ಎಂಡ್ ಆಗುವಂತಹ ದೇಶಗಳ ಹೆಸರು Netherlands, Maldives, Philippines, West Indies, ಈ ರೀತಿ ಎಸ್ ಇಂದ ಅಂತ್ಯಗೊಳ್ಳುವಂತಹ ದೇಶಗಳ ಹೆಸರು ಜೊತೆ ನಾವು ದನ ಬಳಸ್ತೇವೆ. ಹಾಗೆ ದನ ನಾವು ಕೆಲವು ನಿರ್ದಿಷ್ಟವಾದಂತಹ ಸಂಸ್ಥೆ, ಸರ್ಕಾರದ ಇಲಾಖೆಗಳು, ಹಾಗೆ ಕಾರ್ಖಾನೆಗಳು, ಮತ್ತೆ ವ್ಯಾವಹಾರಿಕ ಕೇಂದ್ರಗಳು, ಈ ಹೆಸರುಗಳ ಜೊತೆ ದನ ನಾವು ಬಳಸ್ತೇವೆ. Government of India, the Government of India, ಹಾಗೆ the Ministry of Education, the Mahyco factory ಅಥವಾ the Sandalwood factory, State Bank of Mysore, ಹಾಗೆ the Infosys, the Tata company, ಹೀಗೆ ಕೆಲವು ಸಂಸ್ಥೆಗಳು, ಕೆಲವು ಫ್ಯಾಕ್ಟರಿಗಳು, ಇಲಾಖೆಗಳು, ಸರ್ಕಾರಗಳು, ಇವುಗಳ ಹೆಸರಿನ ಜೊತೆ ಕೂಡ ನಾವು ದನ ಬಳಸ್ತೇವೆ. ಇದು ನೀವು ನೆನ್ಪಿಟ್ಕೊಳ್ಬೇಕು. ನಾನೀಗ ಹೇಳ್ತಾ ಹೋದ ಹಾಗೆ ನೀವು ಅದನ್ನ ಒಂದು ಕಡೆಗೆ ಬರೆದಿಟ್ಕೊಳ್ತಾ ಇದ್ದೀರಿ, ಅದನ್ನ ಮತ್ತೆ ಮತ್ತೆ ಓದಿ ದ ಪದದ ಬಳಕೆಯನ್ನ ಅಭ್ಯಾಸ ಮಾಡ್ಕೊಳ್ತೀರಿ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಈ ದ ಪದದ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡದಲ್ಲಿ ನೇರವಾಗಿ ಅದರ ಬಳಕೆ ಇಲ್ಲ, ಅದಕ್ಕೆ ಪರ್ಯಾಯವಾದ ಅಥವಾ ಪೂರಕವಾದಂಥ ಪದ ನಮ್ಮಲ್ಲಿ ಇಲ್ಲ. ಹಾಗಾಗಿ ಪ್ರತಿ ಬಾರಿನೂ ಕೂಡ ಈ ದ ಅನ್ನೋ ಪದ ಕನ್ಫ್ಯೂಷನ್ ಕಾರಣ ಆಗ್ತಾನೆ ಇರುತ್ತೆ. ಪದೇ ಪದೇ ನಾವು ಕನ್ಫ್ಯೂಷನ್ಗೆ ಒಳಗಾಗ್ತಾನೆ ಇರ್ತೀವಿ, ಯಾವ ಸಂದರ್ಭ ಹೇಗೆ ಅಂತ ಹೇಳಿ. ಹಾಗೆ ಇದನ್ನ ದ ಅಂತ ಹೇಳ್ಬೇಕಾ ಅಥವಾ ದಿ ಅಂತ ಪ್ರೊನೌನ್ಸ್ ಮಾಡ್ಬೇಕಾ, ಇದು ಕೂಡ ಯಾವಾಗ್ಲೂ ಕನ್ಫ್ಯೂಷನ್ ಇರುತ್ತೆ. ನಿಮಗೆ ಈ ಹಂತದಲ್ಲಿ when you are learning, when you are trying to understand, don't get confused. The ಅಂತನಾದ್ರೂ ಹೇಳಿ, ದಿ ಅಂತನಾದ್ರೂ ಹೇಳಿ, ತೊಂದರೆ ಇಲ್ಲ. ಆದ್ರೆ ಆ ನೌನ್, ಯಾವ ನೌನಿನ ಜೊತೆ ದ ಬಳಕೆ ಆಗ್ತಾ ಇದೆಯೋ ಅದರ ಮೊದಲ ಶಬ್ದ ಕಾನ್ಸೋನೆಂಟ್ ಆಗಿದ್ರೆ the, vowel ಆಗಿದ್ರೆ ದಿ. ಅಥವಾ ಇನ್ನೂ ನೀವು ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳೋದಾದ್ರೆ, ಎ ಬಳಸುವ ಸಂದರ್ಭಗಳಿದ್ರೆ the, on ಬಳಸುವ ಸಂದರ್ಭಗಳಿದ್ರೆ ದಿ. ನೆನ್ಪಿಟ್ಕೊಳ್ಬೋದಲ್ವಾ? ಸರಿ, ಹಾಗಿದ್ರೆ ಹಾಗೆ ಇನ್ನು ಕೆಲವು ನಿರ್ದಿಷ್ಟ ಸನ್ನಿವೇಶಗಳಲ್ಲಿ, ಸಂದರ್ಭದಲ್ಲಿ ದನ ಬಳಸಬಾರ್ದು ಅಂತ ಹೇಳಿ ಇಂಗ್ಲಿಷ್ನ ನಿಯಮ, ಇಂಗ್ಲಿಷ್ ಭಾಷೆಯ ನಿಯಮ ಅಂದ್ರೆ ಗ್ರಾಮರ್ ಹೇಳುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ವ್ಯಕ್ತಿಗಳ ಹೆಸರು, ಊರು ಅಥವಾ ನಗರಗಳ ಹೆಸರು, ಹಾಗೆ ದೇಶಗಳ ಹೆಸರು. ದೇಶಗಳ ಹೆಸರು ಅಂತ ಹೇಳಿದ್ರೆ ನಾನೀಗಾಗ್ಲೇ ಹೇಳಿದ್ದೇನೆ, ಒಂದಕ್ಕಿಂತ ಹೆಚ್ಚು ಪದಗಳಿಂದ ಕೂಡಿರುವ ದೇಶದ ಹೆಸರು ಬಂದಾಗ ನಾವು ಅದನ್ನು ಬಳಸ್ತೇವೆ ಅಂತ ಹೇಳಿ. ಹಾಗೆ ಪರ್ವತಗಳು, ಈ ಲೇಕ್ ಅಂತ ಹೇಳ್ತೀವಲ್ಲ, ಆ ಲೇಕಿನ ಸರೋವರಗಳು, ಸರೋವರಗಳ ಹೆಸರು ಜೊತೆ, ಹಾಗೆ ಖಂಡಗಳ ಹೆಸರಿನ ಜೊತೆ, ಕಾಂಟಿನೆಂಟ್ಸ್ಗಳ ಹೆಸರಿನ ಜೊತೆ ದನ ಬಳಸಬಾರ್ದು. ಹಾಗೆ ಆಟಗಳ ಹೆಸರಿನ ಜೊತೆನೂ ಕೂಡ ದಾನ ಬಳಸಬಾರ್ದು. I play cricket ಅಂತ ಹೇಳ್ಬೋದು, ಆದರೆ I play the cricket ಅಂತ ಹೇಳಿ ಹೇಳ್ಬಾರ್ದು. ಇದೆಲ್ಲ ನೀವು ಉದಾಹರಣೆಗಳನ್ನ ಗಮನಿಸ್ತಾ ಗಮನಿಸ್ತಾ ಅರ್ಥ ಮಾಡ್ಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು. ಈ ರೀತಿಯ ಅನೇಕ ಉದಾಹರಣೆಗಳು ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರುತ್ತೆ. ಆ ಟೆಕ್ಸ್ಟ್ ಬುಕ್ ಅನ್ನ ಓದ್ತಾ ಹೋದ ಹಾಗೆ ಇಂಥವುಗಳನ್ನ ನೀವು ಗುರ್ತು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ದ ಪದವನ್ನ ನಾವು ಒಂದು ಸಂಸ್ಥೆ ಅಥವಾ ಒಂದು ನಿರ್ದಿಷ್ಟವಾದ ಸ್ಥಳವನ್ನ ಅದರ ಮೂಲ ಉದ್ದೇಶಕ್ಕಾಗಿ ಬಳಸಿದಾಗ ದ ಪದವನ್ನ ಬಳಸಲ್ಲ. ಉದಾಹರಣೆಗೆ ಈಗ ನೀವು you go to school, ನೀವು ಸ್ಟೂಡೆಂಟ್ಸ್ ಆಗಿ ಶಾಲೆಗೆ ಏನಕ್ಕೆ ಹೋಗ್ತೀರಿ? ಕಲೀಲಿಕ್ಕೆ ಹೋಗ್ತೀರಿ. ಶಾಲೆ ಇರೋದೇನಕ್ಕೆ? ಕಲಿಸ್ಲಿಕ್ಕೆ. ಎಲ್ಲಿಯವರೆಗೆ ನೀವು ಶಾಲೆಗೆ ವಿದ್ಯಾರ್ಥಿಯಾಗೋ ಟೀಚರ್ ಆಗಿಯೋ ಶಾಲೆಗೆ ಹೋಗ್ತೀರಿ ಅಂತಿರುತ್ತಲ್ಲ, ಅಲ್ಲಿಯವರೆಗೆ I go to school ಅಥವಾ I went to school ಅಂತ ಮಾತ್ರ ಹೇಳಬೇಕು. ಒಂದು ವೇಳೆ ನಿಮ್ಮ ಪಕ್ಕದ ಊರಿನಲ್ಲಿ ಒಂದು ಶಾಲೆ ಇದೆ, ಆ ಶಾಲೆನಲ್ಲಿ ನಿಮ್ಮ ಸಂಬಂಧಿಕರು ಒಬ್ಬರಿದ್ದಾರೆ, ಟೀಚರ್ ಆಗಿದ್ದಾರೆ, ಅವರನ್ನ ಭೇಟಿ ಆಗ್ಲಿಕ್ಕೆ ನೀವು ಹೋದ್ರಿ, ಒಬ್ಬ ರಿಲೇಟಿವ್ ಅನ್ನ ನೋಡ್ಲಿಕ್ಕೆ ಹೋದ್ರಿ ಅಂದ್ರೆ ಆವಾಗ ನೀವು I went to the school ಅಂತ ಹೇಳ್ಬೋದು. ಆದ್ರೆ ಎಲ್ಲಿಯ ತನಕ ನೀವೊಂದು ಶಾಲೆಗೆ ಟೀಚರ್ ಆಗಿ ಹೋಗ್ತೀರಿ ಅಥವಾ ಸ್ಟೂಡೆಂಟ್ ಆಗಿ ಹೋಗ್ತೀರಿ, ಒಬ್ಬ ಹೆಡ್ ಮಾಸ್ಟರ್ ಆಗಿ ಹೋಗ್ತೀರಿ, ಅಲ್ಲಿಯವರೆಗೆ I go to school ಅಂತ ಹೇಳಬೇಕು, the school ಅಂತ ಹೇಳಿ ಹೇಳ್ಬಾರ್ದು. ಇದನ್ನ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಗೊಂದಲ ಆದ್ರೆ ತೊಂದರೆ ಇಲ್ಲ, ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ಎಷ್ಟು ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆ ದ ಪದವನ್ನ ನೀವು ಬಳಕೆ ಮಾಡಬೇಕಾದ್ರೆ ಒಂದು ಎಚ್ಚರ ಇರಲಿ, ಕನ್ನಡದಲ್ಲಿ ಈ ಪದಕ್ಕೆ ಪೂರಕವಾದಂತಹ ಪದ ಬಳಕೆ ಇಲ್ಲ. ಅಥವಾ ದ ಬಳಸುವ ನಿಯಮಗಳನ್ನ ನಾನು ನಿಮ್ಗೆ ಏನ್ ಹೇಳದ್ನಲ್ಲ, ಅಂತಹ ನಿಯಮಗಳು ಕನ್ನಡದಲ್ಲಿ ಇಲ್ಲ. ಅದನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಪ್ರತಿ ಬಾರಿಯೂ ಕೂಡ ದ ಪದ ಸ್ವಲ್ಪ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಗೊಂದಲನ ನಿಮಗೆ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ. ಅದ್ರ ಬಗ್ಗೆ ನೀವೇನು ತುಂಬಾ ಗಾಬರಿ ಆಗ್ಬಾರ್ದು ಅಥವಾ ನನಗೆ ಇಂಗ್ಲಿಷ್ ಬರೋದೇ ಇಲ್ಲ ಅಂತ ಹೇಳಿ ನೀವು ಯೋಚನೆ ಮಾಡುವಂಥದ್ದು ಆಗಬಾರ್ದು. ಹಾಗಾಗಿ ನೀವು ಒಂದು ವಿಷಯನ ನೆನ್ಪಿಟ್ಕೊಳ್ಳಿ, ದ ಬಳಸುವ ಮೂರು ಸಂದರ್ಭಗಳು ಇದಾವೆ. ಒಂದು, ದ ಸಾರ್ವಕಾಲಿಕವಾಗಿ ಒಂದೇ ಎಂದು ಪರಿಗಣಿತವಾಗಿರುವ ನೌನಿನ ಜೊತೆ ಯಾವಾಗಲೂ ಬಳಕೆ ಆಗುತ್ತೆ. Used with nouns that are universally recognized as only one.
ಮತ್ತೆ ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಒಂದೇ ಒಂದು ಅಂತ ಬಳಕೆ ಆಗಿರುವ ಅಥವಾ ಭಾವಿಸಿಕೊಂಡು ಅಂತ ಪರಿಗಣಿಸಿರುವಂತಹ ನೌನಿನ ಜೊತೆ ಕೂಡ ನಾವು ಬಳಕೆ ಮಾಡ್ತೇವೆ. ಇನ್ನ ಮೂರನೇ ಸಂದರ್ಭ, ನಾಮಪದವನ್ನ ಒಮ್ಮೆ ಬಳಸಿ ಮತ್ತೆ ಆ ನಾಮಪದವನ್ನ ಬಳಸುವ ಸಂದರ್ಭ ಬಂದಾಗ ಎರಡನೇ ಬಾರಿ ಆ ನಾಮಪದದ ಜೊತೆ ನಾವು ದ ಅನ್ನ ಬಳಸ್ತೇವೆ. ಹಾಗಾಗಿ ದ ಪದದ ಬಳಕೆ ಬಗ್ಗೆ ನಿಮಗೊಂದು ಅಂದಾಜು, ಒಂದು ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ. ಮತ್ತೆ ಈ ತರಗತಿಯನ್ನ ಕೇಳ್ಕೊಳ್ಳಿ, ನಿಮ್ಮ ನೋಟ್ ಪುಸ್ತಕದಲ್ಲಿ ಅದನ್ನ ಬರೆದಿಟ್ಕೊಳ್ಳಿ. ನಿಮಗೆ ಏನಾದರೂ ಸಂಶಯಗಳಿದ್ರೆ ಅದನ್ನ ಮುಂದಿನ ತರಗತಿಯಲ್ಲಿ ನಾನು ಮತ್ತೆ ನಿಮಗೆ ಬಗೆಹರಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಮತ್ತೆ we will meet in the next class. Bye, good bye.